ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ಹರಿಹರ ಶರಣರು ತಾಯಿ ಚರಣಕ, ತ್ರಿಮೂರ್ತಿ ಪೂಜಿಸೋ ತ್ರಿಕಾಲಾರ್ಥ. ಗುರುವಿನ ಗುರತು ಆಶೀರ್ವಾದರೆ, ಗುರುವಿನ ಗುರತು ಆಶೀರ್ವಾದರೆ, ಗುರ್ತಿಟ್ಟು ನಡಿಬೇಕೋ ತಾಯಿ ಚರಣಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ದುರ್ಗುಣ ಮಗವ ಬೈದ್ದ ಘಾತಕ, ನಿಷದಾಗ ಬಂದು ತನ್ನ ತಾಯಿನ ಕಡೆದ ಖಟಕ. ದುರ್ಗುಣ ಮಗವ ಬೈದ್ದ ಘಾತಕ, ನಿಷದಾಗ ಬಂದು ತನ್ನ ತಾಯಿನ ಕಡೆದ ಖಟಕ. ಪಂಚನಾಮೆ ಹೋಯ್ತೋ ರಾಜನ ಬಳಿಕ, ಪಂಚನಾಮೆ ಹೋಯ್ತೋ ರಾಜನ ಬಳಿಕ. ರಾಜ ಹುಕುಮ ಕೊಟ್ಟ ಫಾಸಿ ಶಿಕ್ಷಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ತಾಯಿ ರುಂಡ ಬಿದ್ದು ಹೊರಳಾಡ್ತಿತ್ತು ನೆಲಕ, ಆ ರಾಜ ಸುದ್ದಿ ಕೇಳಿ ಬಂದ ನೋಡದಕ. ರುಂಡ ಬಿದ್ದು ಹೊರಳಾಡ್ತಿತ್ತು ನೆಲಕ, ಆ ರಾಜ ಸುದ್ದಿ ಕೇಳಿ ಬಂದ ನೋಡದಕ. ಶಿರಹಾರಿ ಬಿದ್ದಿತೋ ರಾಜನ್ ಪಾದಕ, ಶಿರಹಾರಿ ಬಿದ್ದಿತೋ ರಾಜನ್ ಪಾದಕ. ಮಗನ ಬಿಟ್ಟು ನನ್ನ ಹಾಕಿರಿ ಸೂಲಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ತಾಯಿ ಸತ್ತು ಮತ ತಂದೆ ಇದ್ದರೆ ಹೈರಣಾಗುತ್ತದೋ ಮಕ್ಕಳ ಜೀವಕ. ತಾಯಿ ಸತ್ತು ಮತ ತಂದಿ ಇದ್ದರೆ ಹೈರಣಾಗುತ್ತದೋ ಮಕ್ಕಳ ಜೀವಕ. ತಂದೆ ಸತ್ತು ಮತ ತಾಯಿ ಇದ್ದರೆ, ತಂದೆ ಸತ್ತು ಮತ ತಾಯಿ ಇದ್ದರೆ ಬೆಲೆಯಿಲ್ಲ ನೋಡೋ ತಾಯಿ ಪ್ರೇಮಕ.
ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ತಪ್ಪದೆ ನಡಿಯೋ ತಾಯಿ ತಂದಿ ವಚನಕ, ವಾದಕಿ ಬಾಯಿ ಬಿಡಬೇಡೋ ಮೂರ್ಖ. ತಪ್ಪದೆ ನಡಿಯೋ ತಾಯಿ ತಂದಿ ವಚನಕ, ವಾದಕ್ಕಿ ಬಾಯಿ ಬಿಡಬೇಡೋ ಮೂರ್ಖ. ವಾದ ಹಾಕುವ ಮಕ್ಕಳ್ಯಾತಕೋ, ವಾದ ಹಾಕುವ ಮಕ್ಕಳ್ಯಾತಕೋ, ಹೋಗುತ್ತಾವೋ ಹಂದಿ ಜನ್ಮಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ಹರಕಿ ಮಾಡಿ ಹೊತ್ತಾಳೋ ನೌ ಮಾಸ ತನಕ, ಎಲ್ಲಿಂದ ಬಂದಿನಿ ಬಿಡಲಿಲ್ಲ ತನಕ. ಗೊತ್ತಿಲ್ಲ ಗುರಿ ಇಲ್ಲ ಇಷ್ಟು ದಿನಕ, ಗೊತ್ತಿಲ್ಲ ಗುರಿ ಇಲ್ಲ ಇಷ್ಟು ದಿನಕ. ತಾಯಿ ಸೇವೆ ಬಿಟ್ರೆ ಹೋಗುತ್ತಿ ನರಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ. ದೇಶದೊಳು ವಾಸ ಕೇಳಗಿ ಸ್ಥಳಕ, ಹೋಗಿ ಮಾಡೋ ಮುಲ್ಲ ಮರಿ ನದಿ ಝಳಕ. ದೇಶದೊಳು ವಾಸ ಕೇಳಗಿ ಸ್ಥಳಕ, ಹೋಗಿ ಮಾಡೋ ಮರಿ ನದಿ ಝಳಕ. ತಪ್ಪದೆ ನಡಿಯೋ ತಾಯಿ ತಂದಿ ವಚನಕ, ತಪ್ಪದೆ ನಡಿಯೋ ತಾಯಿ ತಂದಿ ವಚನಕ. ಸಾಷ್ಟಾಂಗ ಹಾಕೋ ಶಿವಯೋಗಿ ಪಾದಕ, ಸಾಷ್ಟಾಂಗ ಹಾಕೋ ಶಿವಯೋಗಿ ಪಾದಕ. ತಾಯಿ ಸೇವೆ ಮಾಡೋ ಜಲ್ಮಕ, ಮಾಡಿಕೋ ಜನ್ಮ ಸಾರ್ಥಕ. ತಾಯಿ ಸೇವೆ ಮಾಡೋ ಜಲ್ಮಕ.